ಶ್ರೀ ಗುರುಭ್ಯೋ ನಮಃ. ನನ್ನ ಆರಾಧ್ಯ ಗುರುವರಿಯ ಲಿಂಗೈಕ್ಯ ಮರಿದೇವರ ಶಿವಯೋಗಿ ಮಹಾಸ್ವಾಮಿಗಳನ್ನು ಸ್ಮರಣೆ ಮಾಡಿಕೊಳ್ತಾ, Basava Marga ಅಂತೇನು Mysuru ಭಾಗದಲ್ಲಿ ಬಸವರಾಜ್ ಮಾಡಿದಾರೋ, ವ್ಯಸನ ಮುಕ್ತ ಮಾಡಬೇಕು ಅನ್ನೋ ಸಂಕಲ್ಪವನ್ನು ಏನು ತೊಟ್ಟಿದಾರೋ, ಬಹುಶಃ ಅದರಿಂದ ಸುಮಾರು ಒಂದು 55 ಕಾರ್ಯಾಗಾರಗಳನ್ನು ಮಾಡಿರುವಂಥದ್ದು ಹೆಮ್ಮೆ ತರುವಂಥ ವಿಚಾರ. ಜನವರಿಗೆ 5 ವರ್ಷಗಳು ತುಂಬಿ 6ನೇ ವರ್ಷಕ್ಕೆ ಬೀಳ್ತಾ ಇರುವಂಥ ಒಂದು ಸಂತೋಷದ ಸಂಗತಿ. ಒಂದೇನಪ್ಪ ಅಂತಂದರೆ, ಭಾಳಷ್ಟು ಜನರಿಗೂ ಹಾಲು ಕುಡಿಯೋದಕ್ಕಿಂತ ಆಲ್ಕೋಹಾಲ್ ಕುಡಿಯೋ ಜನ ಬಹಳ ಜನ ಆಗಿದ್ದಾರೆ. ಅನ್ನ ತಿನ್ನೋದಕ್ಕಿಂತ ತಂಬಾಕು ತಿನ್ನೋರು ಬಹಳಷ್ಟು ಜನ ಆಗಿದ್ದಾರೆ. ಬಹುಶಃ ಎಲ್ಲರಿಗೂ ಗೊತ್ತಿದೆ, ತಂಬಾಕು ಅಂತಂದರೆ ಆ ಹೊಗೆ ಸೊಪ್ಪತ್ರ ಕತ್ತೆ ಪೇಪರ್ಗಳನ್ನ ತಿನ್ನುವಂಥದ್ದು, ಕಸಗಳನ್ನು ತಿನ್ನುವಂಥದ್ದು. ಆದರೆ ಹೊಗೆ ಸೊಪ್ಪು ಗಿಡದ ಹತ್ರ ಹೋದರೆ ಆ ಹೊಗೆ ಸೊಪ್ಪನ್ನು ಕತ್ತೆ ತಿನ್ನೋದಿಲ್ಲ. ಕತ್ತೆ ತಿನ್ನೋದಿಲ್ಲ ಅನ್ನೋದನ್ನು ಮನುಷ್ಯ ತಿಂತಾನೆ ಅಂತಂದರೆ ಇದಕ್ಕಿಂತ ದುರದೃಷ್ಟ ಬೇರೆ ಯಾವುದೂ ಇರೋಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಎಲ್ಲ ಕೇಂದ್ರಗಳು ಇದ್ದಾವೆ, ಆದರೆ ವ್ಯಸನ ಮುಕ್ತ ಕೇಂದ್ರಗಳನ್ನು ತೆರೆಯುವಂಥ ಮುಖಾಂತರ, ಜನರು ಸೇವೆ ಮಾಡುವ ಮುಖಾಂತರ ಬಸವರಾಜ್ ಮಾಡಿರುವಂಥದ್ದು ಶ್ಲಾಘನೀಯ. ಮೊನ್ನೆ ನಾನು ಅವರೊಂದು ಕಾರ್ಯಕ್ರಮಕ್ಕೆ, ಯಾವುದೋ ಒಂದು ಬೇರೆಯವ್ರ ಕಾರ್ಯಕ್ರಮಕ್ಕೆ ಹೋದಾಗ ಅವ್ರಿಗೆ ಸನ್ಮಾನ ಮಾಡಿದಂಥ ಸಂದರ್ಭದಲ್ಲಿ ಮಾತಾಡಿಸಿ ನನಗೆ ಭಾಳ ಖುಷಿ ಅಂತ ಅನ್ನಿಸ್ತು. ಇಂಥ ಒಂದು ಒಳ್ಳೆ ಕೆಲಸ ಮಾಡೋರಿಗೆ ನಾವು ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ಹೆಚ್ಚೆಚ್ಚು ಜನರಿಗೆ, ಭಾಳಷ್ಟು ಜನ ಆರೋಗ್ಯವಂತರಾಗಿರಬೇಕು ಅಂತಂದರೆ ವ್ಯಸನ ಮುಕ್ತರಾಗಿರಬೇಕು. ಮತ್ತು ಆರೋಗ್ಯ ಭಾಗ್ಯಕ್ಕಿಂತ ಬೇರೆ ದೊಡ್ಡ ಸಂಪತ್ತು ಇರೋಕ್ಕೆ ಸಾಧ್ಯ ಇಲ್ಲ. ಆದರೆ ಸಂಪತ್ತನ್ನು ನಾಶ ಮಾಡುವಂಥದ್ದು, ಸಂಬಂಧಗಳನ್ನು ನಾಶ ಮಾಡುವಂಥದ್ದು ಬಹುಶಃ ಕುಡಿತಕ್ಕೆ ಒಳಗಾಗಿರುವಂಥವ್ರು, ಚಟಕ್ಕೆ ಒಳಗಾಗಿರುವಂಥವ್ರು ಎಲ್ಲವನ್ನ ಕಳ್ಕೊಳ್ತಾರೆ. ಯಾವುದನ್ನು ಕಳ್ಕೋಬಾರ್ದು ಅಂತ ಅಂದರೆ, ಉಳಿಸ್ಕೋಬೇಕು ಅಂತ ಅಂದರೆ, ಬಹುಶಃ ನೀವೆಲ್ಲರೂ ಸಹ ದುಶ್ಚಟಗಳನ್ನು ಬಿಡಿ, ಮುಕ್ತರಾಗಿ ಒಳ್ಳೆಯ ಬದುಕನ್ನು ಕಟ್ಕೊಳ್ಳಿ ಅನ್ನೋ ಮಾತನ್ನು ಹೇಳ್ತಾ, ಇಂಥ ಕೇಂದ್ರಗಳು ಇನ್ನೂ ಹೆಚ್ಚೆಚ್ಚು ಏನಾದರೂ ಇದ್ದರೆ ಸೇವೆ ಮಾಡಲಿಕ್ಕೆ ಬಸವರಾಜ್ ಅವರಿಗೆ ಆ ಭಗವಂತ ಶಕ್ತಿಯನ್ನು ಕೊಡಲಿ. ಅವರಿಗೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ನಾನು ಬಯಸ್ತೀನಿ. 5 ವರ್ಷ ತುಂಬಿ 6ನೇ ವರ್ಷಕ್ಕೆ ಬೀಳ್ತಾ ಇರೋದ್ರಿಂದ ಶುಭಾಶಯಗಳನ್ನ ಹೇಳಲಿಕ್ಕೆ ನಾನು ಬಯಸ್ತೀನಿ. ಹೆಚ್ಚು ಅವರಿಗೆ ಆ ಭಗವಂತ ಅನುಗ್ರಹವನ್ನು ಕೊಡಲಿ ಅಂತ ಹೇಳ್ತಾ, ಮಹಿಳೆಯರಿಗೂ ಸಹ ವಿಶೇಷವಾಗಿ ಕೇಂದ್ರ ಮಾಡಿರುವಂಥದ್ದು ಕೇಳಿ ಭಾಳ ಆಶ್ಚರ್ಯ ಆಯಿತು. ಪುರುಷರಿಗಿರೋದನ್ನು ನಾನು ಕೇಳಿದ್ದೆ ಎಲ್ಲ ಕಡೆ, ಆದರೆ ಮಹಿಳೆಯರಿಗೂ ಮಾಡಿರುವಂಥದ್ದು, ವ್ಯಸನ ಮುಕ್ತ ಮಾಡ್ತಾ ಇರುವಂಥ ಕೇಂದ್ರವನ್ನು ನಾವು ಸ್ಥಾಪನೆ ಮಾಡಿರುವಂಥದ್ದು. ಹೆಣ್ಮಕ್ಳು ನಮಗೆ ಈ ದೇಶದ ಒಂದು ದೊಡ್ಡ ಸಂಪತ್ತು, ಸಂಸ್ಕೃತಿಯ ಪ್ರತಿನಿಧಿಗಳು ಅಂತಂದರೆ ಹೆಣ್ಣು. ಯಾಕಂದರೆ ತನ್ನ ಹೆಣ್ಣು ಮಕ್ಕಳು ತನ್ನ ಗಂಡನನ್ನು, ತನ್ನ ಅತ್ತೆಯನ್ನು, ತನ್ನ ಮಾವನನ್ನು, ತನ್ನ ಮಕ್ಕಳನ್ನು, ತನ್ನ ಅತಿಥಿಗಳನ್ನು ಸುಧಾರಿಸುವ ಏಕೈಕ ಚೈತನ್ಯ ಮೂರ್ತಿ ಅಂತಂದರೆ ಹೆಣ್ಣೆ. ಹಾಗಾಗಿ ಅವ್ರಿಗೆ ಸಂಸ್ಕಾರ ಮತ್ತು ಸಂಸ್ಕೃತಿ ಇಲ್ಲ ಅಂದರೆ ಕಷ್ಟ. ಅದರಲ್ಲಿ ದುಶ್ಚಟಕ್ಕೆ ಬಲಿಯಾಗ್ಬಿಟ್ರಂತೂ ಮನೆಯೇ ಹಾಳಾಗೋಗ್ತದೆ. ಹಾಗಾಗಿ ಹೆಣ್ಮಕ್ಳಿಗೂ ಮಾಡಿರುವಂಥದ್ದು ಭಾಳ ಸಂತೋಷ, ಒಳ್ಳೇದಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹರಸ್ತೀನಿ.